Hi hello friends, welcome back to my channel. ಬನ್ನಿ ಬನ್ನಿ, ಕುಂಬಳಕಾಯಿ ಇದೆ, ಹೊಡೆದು ಬಿಟ್ಟು ಒಂದೊಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ ನಿಮ್ಮ ಜ ನಿಮಗೆ. ಸೊ ನೋಡಿ, ಹೊಡಿತಾ ಇದ್ದೀನಿ ಕುಂಬಳಕಾಯಿನ. ಸೊ ಏನಿರ್ಬೋದು ಅನ್ಕೊತಾ ಇದ್ದೀರಾ? ವೆಯ್ಟ್ ವೆಯ್ಟ್ ಹೇಳ್ತೀನಿ. ಸೊ ನೋಡಿ, ಅರ್ಧ ಭಾಗದಷ್ಟು ಕುಂಬಳಕಾಯಿನ ತಗೊಂಡಿದ್ದೀನಿ ನಾನಿಲ್ಲಿ. ಸೊ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಈ ರೀತಿ ಕಟ್ ಮಾಡಿ, ಸ್ವಲ್ಪ ದಪ್ಪ ಸೈಜಲ್ಲೇ ಕಟ್ ಮಾಡಿ ಇಟ್ಕೋಬೇಕು. ಬೇಕು ಅಂದರೆ ಸಿಪ್ಪೆ ಸಮೇತ ಹಾಕೋಬೋದು, ಬೇಡ ಅಂದರೆ ಸಿಪ್ಪೆನ ಹೆರೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೋಬೋದು. ಸೊ ನಾನು ಸಿಪ್ಪೆ ಸಮೇತ ನನ್ನ ನಮ್ಮ ಹಳ್ಳಿ ಕಡೆ ಹೇಗೆ ಮಾಡ್ತಾರೋ ಅದೇ ರೀತಿನ ಹೇಳ್ಕೊಡ್ತಾ ಇದ್ದೀನಿ ನಾನಿಲ್ಲಿ. ಸೊ ನೋಡಿ, ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ ಕುಂಬಳಕಾಯಿನೂ. ಸೊ ಇಷ್ಟ ಆಗಿದೆ. ನಂತರ ಚೆನ್ನಾಗಿ ತೊಳ್ಕೊಬೇಕು ಕುಂಬಳಕಾಯಿನ. ಸೊ ನೋಡಿ, ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಸೊ ಎಲ್ಲ ಕುಂಬಳಕಾಯಿನ ತೊಳೆದು ನಾನೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಸೊ ನೋಡಿ, ಇಷ್ಟ ಆಗಿದೆ. ನಂತರ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಸೊ ಏನಕ್ಕೆ ಅಂದರೆ ಕುಂಬಳಕಾಯಿ ಬೇಯಬೇಕಲ್ವಾ, ಸೊ ಅದಕ್ಕೋಸ್ಕರ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಸ್ಟವ್ ಹಚ್ಚಿ ಬೇಯಿಸ್ಕೊತೀನಿ ಇವಾಗ. ಸೊ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಒಂದು ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿ ಬೆಂದಿದೆ. ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಸೊ ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ ಕುಂಬಳಕಾಯಿ. ನೋಡಿದ್ರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಿಡ್ ಕ್ಲೋಸ್ ಮಾಡಿ ಮತ್ತೆ ಬೇಯಿಸ್ಕೊತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಬೆಂದಿದೆ. ಸೊ ನೆಕ್ಸ್ಟು ನಾನು ಕಡಲೆ ಬೀಜ ಹುರ್ಕೊಳ್ಳೋಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸೊ ಆ ಬಾಣಲೆಗೆ ನಾನು ಒಂದೂವರೆ ಕಪ್ ಆಗುವಷ್ಟು ಕಡಲೆ ಬೀಜವನ್ನು ಹಾಕೋತಾ ಇದ್ದೀನಿ ಇಲ್ಲಿ. ಸೊ ಈ ಪಾಯಸಕ್ಕೆ ಕಡಲೆ ಬೀಜನೇ ಮೇನ್ ಇಂಪಾರ್ಟೆಂಟು. ತೊ ರುಚಿ ಕೊಡೋದು ಕೂಡ ಈ ಕಡಲೆ ಬೀಜ ಮತ್ತು ತೆಂಗಿನ ತುರಿ ತೆಂಗಿನ ತುರಿ. ಸೊ ನೆಕ್ಸ್ಟು ನಾನು ಅದೇ ಬಾಣಲೆಯನ್ನು ಇಟ್ಕೊಂಡು ಬೆಲ್ಲ ಒಂದು ಒಂದು ಬಟ್ಲು ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸೊ ಒಂದು ಉಂಡೆ ಕೂಡ ತೊಗೋಬೋದು ನೀವು. ಸೊ ನಾನು ಅದಕ್ಕೆ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಿ ಬೆಲ್ಲನ ಕರಗಿಸ್ಕೋತೀನಿ. ಸೊ ಯಾವುದೇ ರೀತಿ ಪಾಕ ತಗೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಬೆಲ್ಲ ಕರಿಕೊಂಡ್ರೆ ಸಾಕಾಗುತ್ತೆ. ಸೊ ನೋಡಿ, ಕರಗಿದೆ ಇದು.
ಸೊ ಬೆಲ್ಲ ಕರಗಿದೆ ಅಲ್ವಾ, ಸೈಡ್ಗೆ ಇಟ್ಕೊಂಡು ನೆಕ್ಸ್ಟು ಕುಂಬಳಕಾಯಿ, ಬೇಯಿಸಿರ್ತಕ್ಕಂಥ ಕುಂಬಳಕಾಯಿನ ನಾನು ನಂತರ ಒಂದು ಮಿಕ್ಸಿ ಜಾರ್ಗೆ ಹುರಿದಿಟ್ಟಿರ್ತಕ್ಕಂಥ ಕಡಲೆ ಬೀಜವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಎರಡು ಏಲಕ್ಕಿ ಕೂಡ ಸೇರಿಸ್ಕೊಂಡು ಇದರಲ್ಲಿ ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ಸೊ ನೋಡಿ, ಚೆನ್ನಾಗಿ ಒಂದು ತರಿ ತರಿಯಾಗಿ ರುಬ್ಕೊಂಡಿರ್ತೀನಿ. ನಂತರ ಕುಂಬಳಕಾಯಿ, ಬೆಂದಿರ್ತಕ್ಕಂಥ ಕುಂಬಳಕಾಯಿನ ನಾನಿಲ್ಲಿ ಸ್ಮ್ಯಾಚ್ ಮಾಡ್ಕೊತೀನಿ. ಸೊ ಚೆನ್ನಾಗಿ ಸ್ಮ್ಯಾಚ್ ಆಗಬೇಕು ಕುಂಬಳಕಾಯಿ. ಸೊ ನೋಡಿ, ನಾನು ಈ ರೀತಿ ಸ್ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಬೆಲ್ಲದಲ್ಲಿ ಕಸ ಏನಾದರೂ ಇರುತ್ತೆ ಅಂದ್ಬಿಟ್ಟು ಸೊ ನಾನು ಸೋಸ್ಕೊತಾ ಇದ್ದೀನಿ. ಸೊ ನೋಡಿ, ಯಾವುದೇ ರೀತಿ ಕಸ ಇರಲಿಲ್ಲ. ಸೊ ಹಾಗಂತ ಎಲ್ಲ ಬೆಲ್ಲ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಸೋಸ್ಕೊಂಡು ಹಾಕ್ಕೊಳ್ಳಿ. ಸೊ ನೋಡಿ, ನಾನಿವಾಗ ಸ್ಮ್ಯಾಚರ್ನ ತೆಗಿತಾ ಇದ್ದೀನಿ. ಸೊ ತೆಗೆದು ಬೆಲ್ಲ ಚೆನ್ನಾಗಿ ಒಂದುಗೂಡಿಸ್ತಾ ಇದ್ದೀನಿ. ಸೊ ಏನಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನಂತರ ನಾನಿಲ್ಲಿ ಕಡಲೆ ಬೀಜದ ಪುಡಿಯನ್ನು ಸೇರಿಸ್ಕೋತಾ ಇದ್ದೀನಿ. ಕಡಲೆ ಬೀಜದ ಪುಡಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಂತರ ನಾನಿಲ್ಲಿ ತೆಂಗಿನ ತುರಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಕಡಲೆ ಬೀಜದ ಪುಡಿ, ತೆಂಗಿನ ತುರಿ ಹಾಕಿದಷ್ಟು ಕುಂಬಳಕಾಯಿ ಪಾಯಸಕ್ಕೆ ತುಂಬಾ ರುಚಿ ಬರುತ್ತೆ. ಸೊ ಇಲ್ಲಿ ಒಂದೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ, ಏಕೆ ಅಂದರೆ ರುಚಿ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಸ್ಕಿಪ್ ಆಗಿದೆ ಅದು. ಸೊ ಫೈನಲಿ ಚೆನ್ನಾಗಿ ರೆಡಿಯಾಗಿದೆ. ಎಲ್ಲ ಒಂದು ಮಿಕ್ಸ್ ಮಾಡಿ ನಾನು ಸರ್ವ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ಲ, ತುಂಬ ಚೆನ್ನಾಗಾಗಿದೆ. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸೊ ನಾನು ಮಾಡಿದ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಯಾರೆಲ್ಲ